ಮೈಸೂರು ಜಿಲ್ಲೆಯ ಕೆಆರ್ ನಗರ ಪಟ್ಟಣದಲ್ಲಿ ಖಾದಿ ಭಂಡಾರ್ ಸ್ನೇಹ ಬಳಗದ ವತಿಯಿಂದ ಶ್ರೀ ಶಿವಕುಮಾರ ಸ್ವಾಮಿ ಅವರ 5ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಶಾಸಕ ಡಿ ರವಿಶಂಕರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಶ್ರೀ ಶಿವಕುಮಾರ ಸ್ವಾಮಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಮಾಡಿರುವ ಮಹಾನ್ ಚೇತನ. ನಾಡಿನಲ್ಲಿರುವ ವಿವಿಧ ಮಠಗಳು ಸಮಾಜಕ್ಕೆ ಅಪಾರ ಕೊಡುಗೆಯನ್ನ ನೀಡಿವೆ. ಸಿದ್ಧಗಂಗಾ ಮಠವು ವಿದ್ಯಾದಾನ, ಅನ್ನದಾಸೋಹ, ಜ್ಞಾನದಾಸೋಹ ಕಾರ್ಯಕ್ರಮವನ್ನ ಸರ್ವರಿಗೂ ಮಾಡುವ ಮೂಲಕ ಎಲ್ಲ ಮಠಗಳಿಗೂ ಮಾದರಿಯಾಗಿದೆ. ಸ್ವಾಮೀಜಿ ಅವರ ನೆನೆಯುವ ಮತ್ತು ಅವರ ಕಾರ್ಯವನ್ನು ಅನುಸರಿಸುವ ಕೆಲಸವನ್ನ ಸರ್ವರು ನಿತ್ಯ ಮಾಡಬೇಕು. ಅವರು ಹಾಕಿಕೊಟ್ಟಿರುವ ಸನ್ಮಾರ್ಗಗಳಲ್ಲಿ ಎಲ್ಲರೂ ನಡೆಯಬೇಕು. ಈ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕು ಎಂದರು.
ನಮ್ಮ ಒಂದು ಸಮಾಜದ ಬೆಳವಣಿಗೆಗೆ ಪೂರಕವಾಗಿ ಇವತ್ತು ಎರಡು ಅಂಶ ಬಹಳ ಮುಖ್ಯ, ಶಿಕ್ಷಣ ಮತ್ತು ಆರೋಗ್ಯ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲೇ ಒಂದು ಹೊಸ ಕ್ರಾಂತಿಯನ್ನ ಮಾಡಿದಂತವರು ಪರಮ ಪೂಜ್ಯರಾದಂತಹ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳು. ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನ ಇಟ್ಕೊಂಡು ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಹಲವಾರು ಮಠಗಳು ಇವತ್ತು ಒಂದು ನೆನ್ಸ್ಕೊಳ್ಳಿ, ಇವತ್ತು ಇಂಥ ಮಠಗಳು ಇಲ್ಲದೆ ಇದ್ದಿದ್ರೆ ನಾವು ಯಾವ ರೀತಿಯಾಗಿ ಈ ಒಂದು ಸಮಾಜದಲ್ಲಿ ಇರಬೇಕಾಯಿತು. ಇವತ್ತು ಅದನ್ನ ಅನುಕರಣಿಸಿ ಇವತ್ತು ನಮ್ಮ ಸುತ್ತೂರಿನ ಮಠದವರಿರ್ಬೋದು, ಇವತ್ತು ಸುತ್ತೂರು ಮಠದಲ್ಲಿ ಜಾತ್ರೆಯ ಕಾರ್ಯಕ್ರಮ ನಡೀತಾ ಇದೆ ಕಳೆದ ಒಂದು ವಾರದಿಂದ. ಅದೇ ರೀತಿ ಆದಿಚುಂಚನಗಿರಿ ಮಠ ಇರ್ಬೋದು, ಕಾಗಿನೆಲೆ ಮಠ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹಲವಾರು ಮಠಗಳು ಇವತ್ತು ಏನಾದ್ರು ಕೂಡ ಇಂಥ ಒಂದು ಶರಣರ ಹಾದಿಯನ್ನ ತುಳಿದು ಇವತ್ತು ಅವರು ಬಹುಶಃ ಅವರ ಸೇವೆಯನ್ನ, ಕೊಡುಗೆಯನ್ನ ನಮ್ಮ ಸಮಾಜಕ್ಕೆ ಕೊಟ್ಟಿಲ್ಲ ಅಂತ ಕೇಳ್ತಿದ್ರೆ ಇವತ್ತು ನಿಜಕ್ಕೂ ಕೂಡ ನಮ್ಮ ಸಮಾಜದ ಮಕ್ಕಳು ಒಂದು ಶಿಕ್ಷಣದ ವಂಚಿತರಾಗ್ತಾ ಇದ್ರು, ತನ್ಮೂಲಕ ದೇಶದ ಅಭಿವೃದ್ಧಿ ಆಗ್ತಾ ಇರಲಿಲ್ಲ, ಮತ್ತೊಂದು ಆಗ್ತಾ ಇರಲಿಲ್ಲ. ಇವತ್ತು ಸಹಸ್ರಾರು ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಮಾಡಿ ಅವ್ರಿಗೆ ಅಕ್ಷರದಾಸ, ಅನ್ನದಾಸ ಎಲ್ಲವನ್ನು ಕೂಡ ಒದಗಿಸಿ ಅಲ್ಲೇ ಮಠದಲ್ಲಿ ಉಳ್ಕೊಳ್ಳುವಂತ ನಿಟ್ಟಲ್ಲಿ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ಉನ್ನತವಾದ ರೀತಿಯಲ್ಲಿ ಅಧಿಕಾರಿಗಳನ್ನಾಗಿ ಮಾಡುವಂತ ನಿಟ್ಟಲ್ಲಿ ನಮ್ಮ ಮಠ ಬಹಳಷ್ಟು ರೀತಿಯಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ.
ಕಾರ್ಯಕ್ರಮದಲ್ಲಿ ಕರ್ಪೂರವಳ್ಳಿ ಜಂಗಮ ಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿ, ಶ್ರೀ ಮಾತಾಜಿ ಚಿನ್ಮಯಿ ಶರಣೆ, ಮುಖಂಡರುಗಳಾದ ಸಿಪಿ ರಮೇಶ್ ಕುಮಾರ್, ಚನ್ನಬಸಪ್ಪ, ಸಿದ್ದಪ್ಪ, ರಾಜಯ್ಯ, ಕೆಂಪರಾಜು, ನಾಗರತ್ನಮ್ಮ, ಜ್ಞಾನಾನಂದ ಸೇರಿದಂತೆ ಹಲವರು ಹಾಜರಿದ್ದರು.